ಮೂರು ಲೋಕಸಭಾ ಚುನಾವಣೆಗಳಲ್ಲಿ ಈ ವಿರೋಧ ಪಕ್ಷದವ್ರು ಎಲ್ಲಿ ಕಾಣೆಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲಾರು ಬೈನಕ್ಲರ್ ಎತ್ಕೊಂಡು ಹುಡ್ಕಂತ ಪರಿಸ್ಥಿತಿಗೆ ಬಂದಿದೆ. ಆ ಪರಿಸ್ಥಿತಿಗೆ ಬಂದಿರ್ತಕ್ಕಂಥದ್ದಕ್ಕೆ ನೀವು ಧೃತಿಗೆಟ್ಟು ಇವತ್ತು ಅಂಬೇಡ್ಕರ್ ಹೆಸರು ಹೇಳಿದ್ರೆ ನಮ್ಗೆ ಓಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಏನ್ ನೀವು ಸಣ್ಣ ಪುಟ್ಟ ಸೀಟ್ಗಳನ್ನ ತಗೊಂಡು ನೀವು ಉಸಿರಾಡ್ತಾ ಇದ್ದೀರಿ, ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ನೀವು ಇಟ್ಕೊಂಡಿರ್ತಕ್ಕಂಥವ್ರು ಒಂದೇ. ಅದಕ್ಕೋಸ್ಕರ ನೀವು ಇಟ್ಕೊಂಡಿದ್ದೀರಿ ಸಂವಿಧಾನ ಪ್ರತಿಯನ್ನ ನೀವು ಕೈಯಲ್ಲಿ ಇಟ್ಕೊಂಡಿದ್ದೀರಿ, ಸುಮ್ಮನೆ ವೋಟ್ ಬ್ಯಾಂಕ್ಗೋಸ್ಕರ ನೀವು ನೋಡಿಸ್ತಾ ಇದ್ದೀರಿ. ಸಂವಿಧಾನವನ್ನ ನಾವು ಹೃದಯದಲ್ಲಿ ಇಟ್ಕೊಂಡಿದ್ದೀರಿ, ಮನಸ್ಸಿಂದ ಅದನ್ನು ಗೌರವಿಸ್ತೀರಿ. ಅಂಬೇಡ್ಕರ್ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಅವ್ರ ಸತ್ತಂತ ಟೈಮಲ್ಲಿ ಅವ್ರಿಗೆ ಅಲ್ಲಿ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಇವತ್ತೇನು ನಲವತ್ತೈದು ಎಕರೆ ಒಬ್ರಿಗೆ, ಐವತ್ತೈದು ಎಕರೆ ಒಬ್ಬರಿಗೆ, ಹದಿನೈದು ಎಕರೆ ಒಬ್ಬರಿಗೆ, ಅವ್ರ ಕುಟುಂಬಕ್ಕೆ ಮೂವರ್ಗೆ ನೂರ ಹದಿನೈದು ಎಕರೆ ನೀವು ಜಮೀನೇನು ರಾಜ್ಘಾಟಲ್ಲಿ ಕೊಟ್ಟಿದ್ದೀರಿ ಅವರ ಸ್ಮಾರಕಗಳನ್ನ ಇದು ಮಾಡೋದಕ್ಕೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದ್ ಎಕರೆ ಜಮೀನು ಕೊಡಕ್ಕಾಗಿಲ್ಲ ನಿಮ್ ಕೈನಲ್ಲಿ ಅವ್ರ ಅಂತಿಮ ಸಂಸ್ಕಾರ ಮಾಡೋದಕ್ಕೆ. ಇವತ್ತೆಲ್ಲಾ ಜಿಲ್ಲೆಗಳಲ್ಲೂ ನೀವು ಬಂದ್ ಆಚರಿಸ್ಬೇಕು. ಅಮಿತ್ ಶಾ ಅವ್ರು ಹಂಗೆ ಹೇಳಿದ್ರು ಹಿಂಗೆ ಹೇಳ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದ್ರಿ. ಕಾಂಗ್ರೆಸ್ ಅವರು ಸುಮಾರು ಜನ, ಅವ್ರ ಜೊತೆಲಿ ಕೆಲವು ಸಂಘಟನೆಗಳವ್ರನ್ನು ಸೇರ್ಕೊಂಡಿದ್ದೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಬಗ್ಗೆ ಬರ್ನಿಂಗ್ ಹೌಸ್ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸುಡ್ತಾ ಇರ್ತಕ್ಕಂಥ ಮನೆ ಕಾಂಗ್ರೆಸ್, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಹೋಗ್ಬೇಡ್ರಿ, ನೀವು ಸುಟ್ಟೋಗ್ತೀರಿ ಅಂತ ಹೇಳಿದ್ರು. ನೀವು ಅಂಬೇಡ್ಕರ್ ಅವರ ಅನುಯಾಯಿಗಳಾದ್ರೆ, ಅವ್ರನ್ನ ಗೌರವಿಸೋರಂತವ್ರಾದ್ರೆ, ಅವ್ರನ್ನ ಪ್ರೀತಿಸಂತವರಾದ್ರೆ ಯಾವುದೇ ಕಾರಣಕ್ಕೂ ನೀವು ಕಾಂಗ್ರೆಸ್ ಅವ್ರ ಜೊತೆಲಿ ಹೋಗ್ಕೂಡ್ದು ಸಂಘಟನೆಗಳವರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲ್ಸಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಚುನಾವಣೆಯಲ್ಲಿ ಅವಾಗ ನಿಮ್ಗೆ ನೋವಾಗಿಲ್ಲ? ಇವತ್ತು ನೀವು ಧರಣಿ ಮಾಡಕ್ ಹೋಗ್ತಾ ಇರೋದಿರಲ್ಲ, ಬಂದ್ ಮಾಡಕ್ ಹೋಗ್ತಾ ಇದ್ರಲ್ಲ, ಅವಾಗ ನೋವಾಗಿಲ್ಲ ನಿಮ್ಗೆ? ಅವ್ರ ರಾಜೀನಾಮೆ ತಗೊಂಡ್ರಲ್ಲ ಅವರು ಬಲವಂತಾಗಿ ಅವಮಾನ ಮಾಡಿ, ಆರೋಗ್ಯ ಸರಿ ಇಲ್ಲ ಅಂತೇಳಿ ಸುಳ್ಳೇಳಿ, ಅವಾಗಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಆರೋಗ್ಯವಾಗಿದ್ದೀನಿ ಅಂತೇಳಿ ಮಾತಾಡಿರ್ತಕ್ಕಂಥದ್ದು ಇದೆಯಲ್ಲ, ಅದನ್ನ ನೋಡಿಲ್ಲ ನೀವು ಬಂದ್ ಮಾಡಕ್ ಹೋಗಂತವ್ರು. ಅಂಬೇಡ್ಕರ್ ತೀರೋದಂತ ಸಂದರ್ಭದಲ್ಲಿ ರಾಜ್ಘಾಟಲ್ಲಿ ಅವ್ರ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಜಾಗ ಕೊಟ್ಟಿಲ್ಲಲ್ಲ, ಆರಡಿಗೆ ಮೂರಡಿ. ಅವತ್ತು ನೀವು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಏನ್ ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇದ್ ಮಾಡ್ತಾ ಇದ್ದೀರಿ, ನೀವು ಊಟ ಮಾಡ್ತಾ ಇದ್ರೆ ಒಂದಷ್ಟು ಬಿಸ್ಕೆಟ್ಗಳು ಹಾಕೊಂಡು, ಅವತ್ತು ನಿಮ್ಗೆ ಅವಮಾನ ಆಗಿಲ್ಲ, ಅದು ನಿಮ್ ಮನ್ಸಿಗೆ ನೋವಾಗಿಲ್ಲ. ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಈ ರಾಹುಲ್ ಗಾಂಧಿ I M Ambedkar ಅಂತ ಹೇಳ್ತಾರಲ್ಲ, ರಾಹುಲ್ ಗಾಂಧಿ ಅಂಬೇಡ್ಕರ? ಅದನ್ನು ಕೇಳಕ್ಕಾಗಲ್ಲ ನಿಮ್ಗೆ? ಆ ಯೋಗ್ಯತೆ ಇಲ್ವಾ? ಆ ಧೈರ್ಯ ಇಲ್ವಾ? ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನನ ತೆಗ್ದಾಕ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನರೇಂದ್ರ ಮೋದಿ ಅವರು ಇಟ್ಕೊಂಡಿರ್ತಕ್ಕಂಥ ಗೌರವ ಏನು? ಸಂವಿಧಾನ ದಿನ ಅಂತ ಹೇಳಿ ನಾವೇನು ಈಗ ಕರಿತೀರಿ, ಸಾಮಾನ್ಯ ನಾವಾಗ್ಲಿ, ನನ್ನಂತ ಒಂದು ದಲಿತ ಕುಟುಂಬ ಸೇರಿರ್ತಕ್ಕಂಥ ಬಡವನಾಗ್ಲಿ, ಇವತ್ತು ಈ ದೇಶದಲ್ಲಿ ಒಂದು ಸಂಸದ ಆಗ್ಬೇಕಂದ್ರೆ, ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ. ಇದು ಭಗವತ್ ಕಿನ್ ಗೀತೆಕಿನ್ನ ಮಿಗಿಲಾಗಿದ್ದು ಅಂತ ಹೇಳ್ಬಿಟ್ಟು ಹೇಳಿ, ಗ್ರಂಥ ಅಂತ ಹೇಳ್ಬಿಟ್ಟು ಹೇಳಿದಾರಲ್ಲ ನರೇಂದ್ರ ಮೋದಿಜಿಯವರು. ಭಾರತೀಯ ಜನತಾ ಪಾರ್ಟಿಯವರು ಅವಮಾನ ಮಾಡಿದ್ರ? ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆಲ್ಬೇಕಂದ್ರೆ ವೆಸ್ಟ್ ಬೆಂಗಾಲ್ಗೆ ಹೋಗಿ ಅಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿದ್ಯಾರು? ಆತಿನ ಅವತ್ತಿನ ಜನಸಂಘ, ಕಾಂಗ್ರೆಸ್ ಅವ್ರು ಸಪೋರ್ಟ್ ಮಾಡಿದ್ರ? ಆವತ್ತಿನ ಲೆಫ್ಟಿಸ್ಟ್ ಪಾರ್ಟಿಗಳವರು ಸಪೋರ್ಟ್ ಮಾಡಿದ್ರು ಅವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಗೆಲ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಅವರಂತವ್ರು ಬೇಕು ಪಾರ್ಲಿಮೆಂಟ್ ಅಲ್ಲಿ ಅಂತ. ಆದ್ರೆ ಇವತ್ತು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಈ ರಾಹುಲ್ ಗಾಂಧಿ ಅಲ್ಲ, ಆತ್ನು ಗಾಂಧಿ ಏನದು ಅವ್ರದ್ದು ಮನೆತನದ ಹೆಸರು ಗಾಂಧಿ. ನಿಮ್ಗೂ ಮಾಧ್ಯಮದವ್ರಿಗೂ ಗೊತ್ತು. ನಕಲಿ ಗಾಂಧಿಗಳನ್ನೆಲ್ಲ ಕರ್ಕೊಂಡು ನೀವು ಇವತ್ತು I M Ambedkar ಅಂತ ಹೇಳ್ಕೊಂಡು ನಾಚಿಕೆ ಆಗ್ಬೇಕು ನಿಮ್ಗೆ. ನೀವು ಓಟ್ಗೋಸ್ಕರ ನಮ್ಮಲ್ಲಿ ಏನು ಎಸ್ ಸಿ ದಲಿತ ಜನಾಂಗಗಳಿದ್ದಾರೆ, ಎಸ್ ಸಿ ಎಸ್ ಟಿಗಳಿದ್ದಾರೆ, ಇವ್ರಿಗೆಲ್ಲ ನೀವು ಅವಮಾನ ಮಾಡಿದ್ದೀರಿ. S C P T S P ಹಣವನ್ನ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಬರೀ ಕರ್ನಾಟಕದಲ್ಲೇ ನೀವು ನುಂಗ್ ನೀರು ಕುಡಿದು ಇವತ್ತು ಎಸ್ ಸಿಗಳ ಪರವಾಗಿ ನಾವಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೀರಲ್ವಾ? ನಾಚಿಕೆ ಆಗಲ್ವಾ ನಿಮ್ಗೆ? ಎಸ್ ಸಿ ಎಸ್ ಟಿ ಜನಾಂಗದ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಅವ್ರ ಮನೆಗಳು ಕಟ್ಸೋದಕ್ಕಾಗ್ಲಿ, ಆ ಕಾಲೋನಿಗಳಲ್ಲಿ ರಸ್ತೆ ಮಾಡೋದಕ್ಕಾಗ್ಲಿ, ಚರಂಡಿ ಮಾಡೋದಕ್ಕಾಗ್ಲಿ, ಒಂದ್ ನೀರ್ ಕೊಡೋದಕ್ಕಾಗ್ಲಿ, ಒಂದ್ ಟಾಯ್ಲೆಟ್ ಕೊಡೋಕ್ಕಾಗ್ಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ಕೊಡೋದಕ್ಕಾಗ್ಲಿ ಇಟ್ಟಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನೀವು ನಕಲಿ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ಇವತ್ತು ಸಿ ಮಹಾದೇವಪ್ಪನವ್ರು ಮಾಡ್ತಾರೆ. ಏನ್ ಹೇಳಿ, ಇಲ್ಲಿರ್ತಕ್ಕಂಥ ಒಂದಷ್ಟು ಸಂಘಗಳವ್ರನ್ನ ಅದ್ರಲ್ಲಿ ಎಷ್ಟೋ ಜನ ದಲಿತ ಸಂಘಟನೆಗಳವ್ರು ಫೋನ್ ಮಾಡ್ತಾರೆ, ಅಣ್ಣ ನಮ್ಗೆ ಇತಿಹಾಸ ಗೊತ್ತು, ನಾವು ಓದಿದ್ದೀರಿ, ತಿಳ್ಕೊಂಡಿದ್ದೀರಿ, ಅಂಬೇಡ್ಕರ್ ಮೋಸ ಮಾಡಿರ್ತಕ್ಕಂಥದ್ದು, ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಅವ್ರ ಸತ್ತಂತ ಟೈಮಲ್ಲಿ ಅವ್ರ ಅಂತಿಮ ಸಂಸ್ಕಾರಕ್ಕೆ ಜಾಗ ಕೊಡದೆ ಇರ್ತಕ್ಕಂಥದ್ದು, ಅವ್ರ ರಾಜೀನಾಮೆ ಕೊಡಂಗ್ ಮಾಡಿರ್ತಕ್ಕಂಥದ್ದು, ಅವರು ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ಅವರು. ಇವ್ರು ಯಾರ್ಯಾರು ಕರೀತಾರೆ ನಾವು ಹೋಗಲ್ಲ ಅಂತ ಹೇಳಿ ನಮ್ಗೆ ಫೋನ್ ಮಾಡಿ ಹೇಳ್ತಾರೆ. ಸುಮಾರು ಜನ ಹಿರಿಯರಿದ್ದೀರಿ ದಲಿತ ಸಂಘಟನೆಗಳಲ್ಲಿ.
ನೀವು ದಲಿತೀರಿ, ಮೆಚ್ಕೊಂತೀರಿ, ಆದ್ರೆ ಕಾಂಗ್ರೆಸ್ ಅವ್ರು ಅಂಬೇಡ್ಕರ್ ಅವಮಾನ ಮಾಡಿದ್ರೆ ನೀವು ಅವ್ರ ಜೊತೆಲಿ ಓದ್ತಿರಲ್ಲ, ಅದು ನನ್ನ ಮನ್ಸಿಗೆ ತುಂಬಾನೇ ನೋವಾಗ್ತಾ ಇದೆ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ವಿಚಾರವಂತರು. ಅಂಬೇಡ್ಕರ್ ಮಾಡಿರ್ತಕ್ಕಂಥ ಅವಮಾನ ಇಡೀ ಜನಾಂಗಕ್ಕೆ, ಇಡೀ ದೇಶದಲ್ಲಿ, ಇಡೀ ಇರ್ತಕ್ಕಂಥ ಎಲ್ಲರಿಗೂ ಮಾಡಿರ್ತಕ್ಕಂಥ ಅವಮಾನ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಗೌರವ ಇಟ್ಕೊಂಡು, ಇವತ್ತು ಅಂಬೇಡ್ಕರ್ ಬಗ್ಗೆ ಇಟ್ಕೊಂಡು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದೇನು, ಹೆಣ್ಮಕ್ಳಿಗೂ ಓಟ್ರದ್ದು ಹಕ್ಕು ಕೊಡ್ಬೇಕು ಅಂತೇಳಿ ಹೋರಾಟ ಮಾಡಿದ್ರು. ನಮ್ಮಲ್ಲಿ ಅಮಿತ್ ಶಾ ಅವರು ಮತ್ತೆ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದು ಹೆಣ್ಮಕ್ಳಿಗೆ ಭಾರತೀಯ ಜನತಾ ಪಾರ್ಟಿ. ನೀವು ಅಂಬೇಡ್ಕರ್ ಮೋಸ ಮಾಡಿರೋದಕ್ಕೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳಿಗೆ ಸುತ್ತರೆ ಸುತ್ತಿದ್ರೇನು ನಿಮ್ಮ ಪಾಪ ಕಳೆಯಲ್ಲ. ಅದಕ್ಕೋಸ್ಕರನೇ ಅಮಿತ್ ಶಾ ಜಿ ಅವರು ಹೇಳಿರೋದು, ನೀವು ಅಂಬೇಡ್ಕರ್ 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 ಅಂತ ಹೇಳ್ಬಿಟ್ಟು ಹೇಳೋದನ್ನ ಫ್ಯಾಷನ್ ಆಗಿ ಮಾಡ್ಕೊಂಡಿದ್ದೀರಿ. ಅದ್ರ ಬದಲು ನೀವು ಅಂಬೇಡ್ಕರ್ ಮಾಡಿರ್ತಕ್ಕಂಥ ಮೋಸಕ್ಕೆ ಇದೇನು ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗಿ ಪಶ್ಚಾತ್ತಾಪ ಇದು ಮಾಡ್ಕೊಂಡ್ರೆ ನಿಮ್ಗೆ ಅವಾಗೇನಾದ್ರು ಪುಣ್ಯ ಸಿಗ್ತೈತೇನೋ ಅಂತ ಹೇಳಿರ್ತಕ್ಕಂಥದ್ದು ಅಮಿತ್ ಶಾ ಅವರು. ಆ ಅರ್ಥದಲ್ಲಿ ಹೇಳಿದ್ರೆ ನೀವು ಅದನ್ನ ತಿದ್ದಿ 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 ಅದನ್ನ ಕಟ್ ಅಂಡ್ ಪೇಸ್ಟ್ ಮಾಡಿ ಇವತ್ತು ಈ ರೀತಿ ಎಲ್ಲ ಅಪಪ್ರಚಾರ ಮಾಡಿ ಇವತ್ತು ಓಟ್ಗಳು ಹಾಸ್ಕೊಬೇಕಂತ ಹೇಳಿ ಹೋಗ್ತಾ ಇದ್ದೀರಿ. ಇವ್ರ ಜೊತೆಲಿರ್ತಕ್ಕಂಥ ಏನು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಸಂಸದರುಗಳಿದ್ದೀರಿ, ಅದರಲ್ಲೂ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿರ್ತಕ್ಕಂಥ ಸಂಸದರುಗಳಿದ್ದೀರಿ. ನಿಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಅವಮಾನ ಮತ್ತೆ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅವಮಾನ, ಸಂವಿಧಾನ ಎಪ್ಪತ್ತೈದು ಸಾಲಿ ತಿದ್ದುಪಡಿ ಮಾಡಿ ಅದನ್ನ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದಕ್ಕೆ ನೀವು ಕೂಡಲೇ ಅವ್ರ ಜೊತೆ ಬಿಟ್ಟು ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಈಗ ಏನ್ ಇಟ್ಕೊಂಡಿದ್ದೀರಿ ಅವರು ತಪ್ಪಾಯ್ತು ಅಂತೇಳಿ ಕ್ಷಮಾಯಾಚನೆ ಮಾಡ್ಬೇಕು ನೀವು. ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಇವರು ಜಾಗ ಕೊಟ್ಟಿಲ್ಲ, ಆ ಜಾಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಯಾವ ರೀತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಪುತ್ಥಳಿಯನ್ನ ನೀವು ನಿರ್ಮಾಣ ಮಾಡಿದಿರಿ, ಅದೇ ರೀತಿಯಲ್ಲಿ ಅದಕ್ಕಿಂತ ದೊಡ್ಡದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪುತ್ಥಳಿಯನ್ನ ರಾಜ್ಘಾಟಲ್ಲೇ ಒಂದು ಹತ್ತು ಎಕರೆ ಜಾಗ ಕೊಟ್ಟು ಅಲ್ಲಿ ನಿರ್ಮಾಣ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀನಿ ನಮ್ಮ ಪಕ್ಷದ ಮುಖಂಡರುಗಳನ್ನ, ನಮ್ಮ ನರೇಂದ್ರ ಮೋದಿಜಿ ಅವ್ರನ್ನ, ನಡ್ಡಾ ಅವ್ರನ್ನ, ಅಮಿತ್ ಶಾಜಿ ಅವ್ರನ್ನ. ಅದಕ್ಕೋಸ್ಕರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಡೆಲ್ಲಿಯಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಿದ್ದೇ ಆದ್ರೆ ಯಾರ್ಯಾರು ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥ ನೆಹರು ಅವರ ಹೆಸರು, ಗಾಂಧಿ, ಇಂದಿರಾ ಗಾಂಧಿ ಅವರ ಹೆಸರು, ಇವ್ರ ಎಲ್ಲರ ಹೆಸರುಗಳನ್ನು ಅಲ್ಲಿಗೆ ಹೋಗುತ್ತೆ. ಅಲ್ಲಿಗೆ ಶಿಷ್ಯರು ಎಲ್ಲರೂ ಯಾರ್ಯಾರಿದ್ದಾರೆ ಎಲ್ಲರೂ ಜೊತೆಲಿ ಸೇರ್ಕೊಂಡು ದಯವಿಟ್ಟು ಇದನ್ನ ಮಾಡಿ ದಲಿತ ಸಂಘಟನೆಗಳವರೆಲ್ಲ. ಅದನ್ನ ಬಿಟ್ಟು ಇವತ್ತು ಕಾಂಗ್ರೆಸ್ ಅವ್ರು ಹೇಳಿದ್ದಾರೆ ಏನೋ ಸ್ವಲ್ಪ ಖರ್ಚಿಗೆ ಕಾಸು ಕೊಡ್ತಾರೆ ಅಂತೇಳಿ, ಸತ್ಯ ಏನು ಅಂತ ನಿಮ್ಗೆ ಗೊತ್ತಿದ್ರೇನು ನಾವು ಬಂದ್ ಮಾಡ್ತೀರಿ, ನಾವು ಅದ್ ಮಾಡ್ತೀರಿ ಇದ್ ಮಾಡ್ತೀರಿ ಅಂತ ಹೇಳ್ತೀರಲ್ಲ, ಅದು ನನಗಂತೂ ನನ್ನ ಮನ್ಸಿಗೆ ತುಂಬಾ ನೋವಾಗಿದೆ. ಅದಕ್ಕೋಸ್ಕರ ಈ ಕಾಂಗ್ರೆಸ್ ಅವರು ಕೂಡಲೇ ರಾಹುಲ್ ಗಾಂಧಿ ರಾಯಮ್ಮ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ಯಾರ್ಯಾರು ಇಟ್ಕೊಂಡಿದ್ರ ಪತ್ರವನ್ನ, ಅಂಬೇಡ್ಕರ್ ಭಾವಚಿತ್ರವನ್ನ, ನೀವೆಲ್ಲ ಅಂಬೇಡ್ಕರ್ಗಳೆಲ್ಲ ಅಂಬೇಡ್ಕರ್ ಅವಮಾನ ಮಾಡಿರ್ತಕ್ಕಂಥವ್ರು ನೀವು ಕೂಡಲೇ ಕ್ಷಮಾಯಾಚನೆ ಮಾಡ್ಬೇಕು ಅಂಬೇಡ್ಕರ್ ಅಂತ ರೀತಿಯಲ್ಲಿ ಒತ್ತಾಯ ಮಾಡ್ತಾ.
ಅವತ್ತು ಸದನದಲ್ಲಿ ನಡೆದಂಥ ಪೂರ್ಣ ವಿವರವನ್ನು ದೇಶದ ಮುಂದೆ ಇಡಲಿಲ್ಲ ಕಾಂಗ್ರೆಸ್. ಕೇವಲ ಹನ್ನೆರಡು ಸೆಕೆಂಡ್ಗಳಲ್ಲಿ ನಡೆದಂಥ ಒಂದು ತುಣುಕನ್ನು ಮಾತ್ರ ದೇಶ ಜನಗೆ ಜನತೆಗೆ ತಪ್ಪು ತಿಳುವಳಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹೀಯಾಳಿಸಿದ್ದಾರೆ, ಅವಮಾನಿಸಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸಿದೆ. ನಾನು ಕಾಂಗ್ರೆಸ್ ಅವರಿಗೆ ಈ ಮಾಧ್ಯಮದ ಮೂಲಕ ನಾನು ಅವರನ್ನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯವನ್ನು ಎತ್ತಿದಾಗ ಅವರ ಬಗ್ಗೆ ಗೌರವವಾಗಿ ಮಾತಾಡೋದಾಗಲಿ ಮತ್ತು ಅವರ ಭಾವಚಿತ್ರವನ್ನು ಹಿಡಿದು ಪ್ರದರ್ಶನ ಮಾಡೋದಾಗಲಿ ನಿಮಗೆ ಯಾವುದೇ ನೈತಿಕ ಸಂಬಂಧಗಳು ಇಲ್ಲ, ನೈತಿಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಕೇಂದ್ರದಲ್ಲಿ ಸದನದಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಗೃಹ ಮಂತ್ರಿಗಳು ಏನು ಹೇಳಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ನೀವು ಇಷ್ಟು ಸಾರಿ ಹೇಳೋ ಬದಲಿಗೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳಿಗೆ ಅವಮಾನ ಮಾಡಿ ಅವರಿಗೆ ಮಾನಸಿಕ ಕಿರುಕುಳ ಕೊಟ್ಟು ಅವರು ಬಹಳ ಕಡಿಮೆಯ ಅವಧಿಯಲ್ಲಿ ಪ್ರಾಣವನ್ನು ತೆಗೆದುಕೊಂಡ್ರಲ್ಲ, ಅದಕ್ಕೆ ಪಶ್ಚಾತ್ತಾಪ ಆಗಬೇಕಂತ ಹೇಳಿದ್ರೆ ದೇವರ ನಾಮವನ್ನು ಮಾಡಿದ್ರೆ ನಿಮ್ಗೆ ಏಳೇಳು ಜನ್ಮದಲ್ಲೂ ಪುಣ್ಯ ಸಿಗ್ತದೆ ಅಂತೇಳಿ, ಪ್ರಾಯಶ್ಚಿತ್ತ ಸಿಕ್ಕತ್ತೆ ಅಂತೇಳಿ ಅನ್ನೋ ರೂಪದಲ್ಲಿ ನಿಮಗೆ ಸದನದಲ್ಲಿ ಮಾತಾಡಿದ್ದಾರೆ. ಇದನ್ನು ಬಿಟ್ಟರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹೀಯಾಳಿಸ್ಬೇಕು, ಅವಮಾನಿಸಬೇಕು ಅಂತೇಳಿ ಅಮಿತ್ ಶಾಜಿ ಅವರ ಮನಸ್ಸಲ್ಲಿ ಕಿಂಚಿತ್ತೂ ಇಲ್ಲ.